ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ 26ರಿಂದ ಸೆಪ್ಟೆಂಬರ್ 30ರವರೆಗಿನ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಭಾರತದ ಅಟಾರ್ನಿ ಜನರಲ್ ಆಗಿ ಮರು ನೇಮಕಗೊಂಡವರು ಯಾರು? ಉತ್ತರ ಆರ್ ವೆಂಕಟರಮಣಿ. ಹಿರಿಯ ವಕೀಲರಾದ ಆರ್ ವೆಂಕಟರಮಣಿಯವರನ್ನ ಭಾರತದ ಅಟಾರ್ನಿ ಜನರಲ್ ಆಗಿ ಮತ್ತೆ 2 ವರ್ಷಗಳ ಅವಧಿಗೆ ಮರು ನೇಮಕ ಮಾಡಲಾಗಿದೆ. ಅವರು ತಮ್ಮ ಹಿಂದಿನ 3 ವರ್ಷಗಳ ಅವಧಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ತಮ್ಮ ವಿಸ್ತೃತ ಅವಧಿಯನ್ನು ಅಕ್ಟೋಬರ್ 1ರಂದು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಅಟಾರ್ನಿ ಜನರಲ್ ಹುದ್ದೆಯು ಭಾರತದ ಸಂವಿಧಾನದ ವಿಧಿ 76ರ ಅಡಿಯಲ್ಲಿ ಬರುವಂತಹ ಒಂದು ಮಹತ್ವದ ಸಾಂವಿಧಾನಿಕ ಸ್ಥಾನವಾಗಿದ್ದು, ಅಟಾರ್ನಿ ಜನರಲ್ ಅವರು ಕೇಂದ್ರ ಸರ್ಕಾರಕ್ಕೆ ಪ್ರಮುಖ ಕಾನೂನು ವಿಷಯಗಳ ಬಗ್ಗೆ ಸಲಹೆ ನೀಡುವಂತಹ ಒಂದು ಕೇಂದ್ರ ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿ ಆಗಿರುತ್ತಾರೆ. ಈ ನೇಮಕಾತಿಯು ರಾಷ್ಟ್ರಪತಿಯವರಿಂದ ನಡೆಯುತ್ತೆ. ಇವರು ರಾಷ್ಟ್ರಪತಿಗಳ ವಿಶ್ವಾಸ ಇರುವವರು ಕೂಡ ಈ ಹುದ್ದೆಯಲ್ಲಿ ಮುಂದುವರಿತಾರೆ. ಈ ಹುದ್ದೆಗೆ ನೇಮಕಗೊಳ್ಳುವ ವ್ಯಕ್ತಿಯು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಬೇಕಾಗುವಂತಹ ಎಲ್ಲ ಅರ್ಹತೆಗಳನ್ನು ಹೊಂದಿರಬೇಕು. 2025ರ 9ನೇ ಏಷ್ಯಾ ಕಪ್ ಫೈನಲ್ ಪಂದ್ಯದಲ್ಲಿ ಭಾರತ ಯಾವ ತಂಡದ ವಿರುದ್ಧ ವಿಜಯ ಸಾಧಿಸಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ? ಉತ್ತರ ಪಾಕಿಸ್ತಾನ. 2025ರ ಸೆಪ್ಟೆಂಬರ್ 28ರಂದು ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ 9ನೇ ಏಷ್ಯಾ ಕಪ್ ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ರೋಚಕ 5 ವಿಕೆಟ್ಗಳ ಗೆಲುವಿನೊಂದಿಗೆ ಭಾರತ ಏಷ್ಯಾ ಕಪ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಭಾರತದ ಪರವಾಗಿ ಕುಲದೀಪ್ ಯಾದವ್ ಕೇವಲ 30 ರನ್ಗಳಿಗೆ 4 ಪ್ರಮುಖ ವಿಕೆಟ್ಗಳನ್ನು ಪಡೆದು ಪಾಕಿಸ್ತಾನದ ಕುಸಿತಕ್ಕೆ ಕಾರಣರಾದರು. ತಿಲಕ್ ವರ್ಮಾಗೆ ಮ್ಯಾನ್ ಆಫ್ the match ಪ್ರಶಸ್ತಿ ಲಭಿಸಿದೆ. ಇನ್ನು ಟೂರ್ನಮೆಂಟ್ನ ಅತ್ಯಂತ ಮೌಲ್ಯಯುತ ಆಟಗಾರ ಪ್ರಶಸ್ತಿ ಅಥವಾ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರ್ ಪ್ರಶಸ್ತಿಯನ್ನ ಕುಲದೀಪ್ ಯಾದವ್ಗೆ ನೀಡಿದರೆ, ಪ್ಲೇಯರ್ ಆಫ್ the tournament ಪ್ರಶಸ್ತಿಯು ಅಭಿಷೇಕ್ ಯಾದವ್ಗೆ ಲಭಿಸಿದೆ. 2025ರ ಏಷ್ಯಾ ಕಪ್ ಫೈನಲ್ನಲ್ಲಿ ಗೆದ್ದಿರುವಂತಹ ಭಾರತ ತಂಡ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ ಮತ್ತು ಪಾಕಿಸ್ತಾನದ ಆಂತರಿಕ ವ್ಯವಹಾರಗಳ ಸಚಿವ ಆಗಿರುವಂತಹ ಮೊಹಸಿನ್ ನಖ್ವಿ ಇವರ ಕೈಯಿಂದ ಟ್ರೋಫಿ ಸ್ವೀಕರಿಸಲು ನಿರಾಕರಿಸಿತು. ಭಾರತವು ಪಾಕಿಸ್ತಾನದ ಅಧಿಕಾರಿಯಿಂದ ಟ್ರೋಫಿ ಸ್ವೀಕರಿಸಲು ನಿರಾಕರಣೆ ಮಾಡಿತು. ಎಥಾಂಬುಟಾಲ್ ಹೈಡ್ರೋಕ್ಲೋರೈಡ್ ಔಷಧವನ್ನು ಮುಖ್ಯವಾಗಿ ಯಾವ ರೋಗದ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತೆ? ಉತ್ತರ ಶ್ವಾಸಕೋಶದ ಕ್ಷಯ ರೋಗ. ಭಾರತವು ಇತ್ತೀಚೆಗೆ ಚೀನಾ ಮತ್ತು ಥೈಲ್ಯಾಂಡ್ ದೇಶಗಳಿಂದ ಆಮದಾಗುತ್ತಿರುವಂತಹ ಎಥಾಂಬುಟಾಲ್ ಹೈಡ್ರೋಕ್ಲೋರೈಡ್ ಎಂಬ ಪ್ರಮುಖ ಔಷಧದ ಮೇಲೆ ಡಂಪಿಂಗ್ ವಿರೋಧಿ ತನಿಖೆಯನ್ನು ಆರಂಭಿಸಿದೆ.
ಈ ತನಿಖೆಯನ್ನ ಕೇಂದ್ರ ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಡಿಯಲ್ಲಿ ಬರುವಂತಹ Directorate General of Trade Remedies ಅಥವಾ DGTR ಸಂಸ್ಥೆಯು ನಡೆಸ್ತಾ ಇದೆ. ಎಥಾಂಬುಟಾಲ್ ಹೈಡ್ರೋಕ್ಲೋರೈಡ್ ಒಂದು ಪ್ರಬಲ ಔಷಧ ಆಗಿದ್ದು, ಇದನ್ನು ಮುಖ್ಯವಾಗಿ ಶ್ವಾಸಕೋಶದ ಕ್ಷಯ ರೋಗಕ್ಕೆ ಚಿಕಿತ್ಸೆ ನೀಡಲು ಸಂಯೋಜನೆಯ ಚಿಕಿತ್ಸೆಯ ಭಾಗವಾಗಿ ಬಳಸಲಾಗುತ್ತೆ. ಇದು ಕ್ಷಯ ರೋಗ ಬ್ಯಾಕ್ಟೀರಿಯಾದಲ್ಲಿ ಔಷಧ ಪ್ರತಿರೋಧವನ್ನು ತಡೆಗಟ್ಟಲು ಸಹಾಯ ಮಾಡುತ್ತೆ. ಭಾರತದಲ್ಲಿರುವಂತಹ ಏಕೈಕ ದೇಶೀಯ ಔಷಧ ಉತ್ಪಾದಕರಾಗಿರುವಂತಹ ಲುಪಿನ್ ಕಂಪನಿಯು ಈ ಉತ್ಪನ್ನದ ಡಂಪಿಂಗ್ನಿಂದ ದೇಶೀಯ ಉದ್ಯಮಕ್ಕೆ ಹಾನಿ ಆಗುತ್ತದೆ ಅಂತ ಅರ್ಜಿಯನ್ನು ಸಲ್ಲಿಸಿರುವ ಹಿನ್ನೆಲೆಯಲ್ಲಿ DGTR ಸಂಸ್ಥೆಯು ಪ್ರಾಥಮಿಕವಾಗಿ ಡಂಪಿಂಗ್ ಕುರಿತು ತನಿಖೆ ನಡೆಸಿ ಸುಂಕ ವಿಧಿಸುವ ಬಗ್ಗೆ ಸೂಕ್ತ ಶಿಫಾರಸನ್ನ ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ಸಲ್ಲಿಸಿದೆ. ಅಂತಾರಾಷ್ಟ್ರೀಯ ವ್ಯಾಪಾರ ನಿಯಮಗಳನ್ನು ಕಾಪಾಡುವುದು ಮತ್ತು ದೇಶೀಯ ಉದ್ಯಮದ ಹಿತಾಸಕ್ತಿಯನ್ನು ರಕ್ಷಣೆ ಮಾಡುವುದು ಈ ಡಂಪಿಂಗ್ ವಿರೋಧಿ ಕ್ರಮದ ಮುಖ್ಯ ಉದ್ದೇಶ. ಇತ್ತೀಚೆಗೆ ಪ್ರಧಾನಿಯವರು ಲೋಕಾರ್ಪಣೆ ಮಾಡಿರುವಂತಹ BSNLನ ಸಂಪೂರ್ಣ ಸ್ವದೇಶಿ 4G ಸೇವೆಯನ್ನ ಎಷ್ಟು ನೆಟ್ವರ್ಕ್ ಹಬ್ಗಳಲ್ಲಿ ಪ್ರಾರಂಭಿಸಲಾಗಿದೆ? ಉತ್ತರ 42. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಲೋಕಾರ್ಪಣೆ ಮಾಡಿರುವಂತಹ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಅಥವಾ BSNLನ ಸಂಪೂರ್ಣ ಸ್ವದೇಶಿ 4G ಸೇವೆ ಭಾರತದ ದೂರ ಸಂಪರ್ಕ ಕ್ಷೇತ್ರದ ಇತಿಹಾಸದಲ್ಲಿ ಒಂದು ಮಹತ್ವದ ಸಾಧನೆಯಾಗಿದೆ. ಕೇಂದ್ರ ಸಂಚಾರ ಸಚಿವಾಲಯದ ಈ ಪ್ರಮುಖ ಯೋಜನೆಯನ್ನ ದೇಶದಾದ್ಯಂತ 42 ನೆಟ್ವರ್ಕ್ ಹಬ್ಗಳಲ್ಲಿ ಪ್ರಾರಂಭಿಸಲಾಗಿದ್ದು, 97,500 ಮೊಬೈಲ್ ಟವರ್ಗಳ ರಕ್ಷಣಾತ್ಮಕ ಬಳಕೆಗೆ ದೇಶಕ್ಕೆ ಸಮರ್ಪಣೆ ಮಾಡಲಾಗಿದೆ. ಈ ಮೂಲಕ ದೂರ ಸಂಪರ್ಕ ತಂತ್ರಜ್ಞಾನದಲ್ಲಿ ಭಾರತವು ಸಂಪೂರ್ಣ ಸ್ವಾವಲಂಬನೆಯನ್ನು ಸಾಧಿಸಿದೆ. ಅಲ್ಲದೆ ಭಾರತದ ಈ 4G ತಂತ್ರಜ್ಞಾನವು ಅತ್ಯಾಧುನಿಕವಾಗಿದ್ದು, ಇದನ್ನು ಡೆನ್ಮಾರ್ಕ್, ಸ್ವೀಡನ್, ಕ್ಯೂಬಾ, ಸಿರಿಯಾ ಸೇರಿದಂತೆ 5 ರಾಷ್ಟ್ರಗಳಿಗೆ ವಿಸ್ತರಿಸಲು ಸಹ ಭಾರತ ಸಿದ್ಧವಾಗಿದೆ. ಇದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರು 11,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡಿರುವಂತಹ ಧಾರವಾಡ IT ಹಬ್ನ ವಿಸ್ತರಣಾ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಲಾಭವನ್ನು ಒದಗಿಸಲಿದೆ. BSNL ಬಗ್ಗೆ ನೋಡೋದಾದರೆ ಇದರ ವಿಸ್ತೃತ ರೂಪ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್. ಇದು ಸ್ಥಾಪನೆಯಾಗಿದ್ದು 2000ನೇ ಇಸ್ವಿ ಸೆಪ್ಟೆಂಬರ್ 15ರಂದು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಇದರ ಧ್ಯೇಯವಾಕ್ಯ ಸಂಪರ್ಕ ಕ್ರಾಂತಿ ಅಥವಾ ಕನೆಕ್ಟಿಂಗ್ ಇಂಡಿಯಾ. ಭೀಮಾ ನದಿಯು ಯಾವ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ? ಉತ್ತರ ಕೃಷ್ಣಾ ನದಿ. ಕರ್ನಾಟಕದ ಕಲಬುರಗಿ, ಬೀದರ್, ಯಾದಗಿರಿ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ ನಿರಂತರವಾಗಿ ಸುರಿಯುತ್ತಿರುವಂತಹ ಭಾರಿ ಮಳೆಯಿಂದಾಗಿ ಭೀಮಾ ನದಿಯ, ಇದನ್ನು ಚಂದ್ರಭಾಗ ನದಿ ಅಂತ ಕೂಡ ಕರೀತಾರೆ, ಭೀಮಾ ನದಿಯ ನೀರಿನ ಮಟ್ಟದಲ್ಲಿ ತೀವ್ರ ಏರಿಕೆಯಾಗಿದ್ದು ಹಲವಾರು ಗ್ರಾಮಗಳಲ್ಲಿ ಪ್ರವಾಹ ಉಂಟಾಗಿದೆ. ಕೃಷ್ಣಾ ನದಿಯ ಅತಿ ದೊಡ್ಡ ಉಪನದಿಯಾಗಿರುವಂತಹ ಭೀಮಾ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯಲ್ಲಿರುವಂತಹ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಭೀಮಾಶಂಕರ ಬೆಟ್ಟಗಳಲ್ಲಿರುವ ಪ್ರಸಿದ್ಧ ಭೀಮಾಶಂಕರ ದೇವಾಲಯದ ಬಳಿ ಉಗಮವಾಗುತ್ತೆ.
ಇದು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣದ ಮೂಲಕ ಆಗ್ನೇಯ ದಿಕ್ಕಿನಲ್ಲಿ ಹರಿದು ಕೊನೆಗೆ ಕರ್ನಾಟಕದ ರಾಯಚೂರು ಬಳಿ ಕೃಷ್ಣಾ ನದಿಯೊಂದಿಗೆ ವಿಲೀನಗೊಳ್ಳುತ್ತೆ. ಕೃಷ್ಣಾ ನದಿ ಬಗ್ಗೆ ನೋಡೋದಾದರೆ, ಕೃಷ್ಣಾ ನದಿಯು ದಕ್ಷಿಣ ಭಾರತದ ಪ್ರಮುಖ ಅಂತರರಾಜ್ಯ ನದಿಯಾಗಿದೆ. ಇದು ಉಗಮಾಗೋದಲ್ಲಿ ಮಹಾರಾಷ್ಟ್ರ ರಾಜ್ಯದ ಮಹಾಬಲೇಶ್ವರದ ಬಳಿ ಸಮುದ್ರ ಮಟ್ಟದಿಂದ ಸುಮಾರು 1300 ಮೀಟರ್ ಎತ್ತರದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಕೃಷ್ಣಾ ನದಿ ಉಗಮವಾಗುತ್ತೆ. ಪೂರ್ವಾಭಿಮುಖವಾಗಿ ಹರಿಯುವಂತಹ ಕೃಷ್ಣಾ ನದಿಯು ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿರುವಂತಹ ಭಾರತದ ಮೂರನೇ ಅತಿ ಉದ್ದದ ನದಿ. ಕೃಷ್ಣಾ ನದಿಯು 13 ಪ್ರಮುಖ ಉಪನದಿಗಳನ್ನು ಹೊಂದಿದೆ. ಪ್ರಮುಖ ಉಪನದಿಗಳು ಯಾವುದಂದ್ರೆ ಘಟಪ್ರಭಾ, ಮಲಪ್ರಭಾ, ಭೀಮಾ ನದಿ, ತುಂಗಭದ್ರಾ ಮತ್ತು ಮೂಸಿ ನದಿಗಳು. ಕೃಷ್ಣಾ ನದಿಯು ಭಾರತದ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ನೀರಾವರಿಯ ಮೂಲವಾಗಿದೆ. ಭೀಮಾ ನದಿಯು ಕೃಷ್ಣಾ ನದಿಯ ಅತಿ ಉದ್ದದ ಉಪನದಿ. ಪಂಚಗಂಗಾ, ವರ್ಣ, ಯರ್ಲಾ ಈ ಮೂರು ಉಪನದಿಗಳು ಸಾಂಗ್ಲಿ ಬಳಿ ಕೃಷ್ಣಾ ನದಿಯನ್ನ ವಿಲೀನಗೊಳ್ಳುತ್ತೆ. ತುಂಗಭದ್ರಾ ನದಿಯು ಅತಿ ದೊಡ್ಡ ಉಪನದಿಯಾಗಿದೆ. ಕೃಷ್ಣಾ ಮತ್ತು ಮಲಪ್ರಭಾ ನದಿಗಳು ಕೂಡಲ ಸಂಗಮದಲ್ಲಿ ಸಂಧಿಸುತ್ತೆ. ಕೃಷ್ಣಾ ನದಿಯು ಆಂಧ್ರ ಪ್ರದೇಶದ ಕೃಷ್ಣಪಟ್ಟಣಂ ಪಟ್ಟಣದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ವಿಲೀನಗೊಳ್ಳುತ್ತೆ. ಇಡೀ ದಕ್ಷಿಣ ಭಾರತದ ಅಗಲಕ್ಕೂ ಹರಿಯುವಂತಹ ಕೃಷ್ಣಾ ನದಿಯು ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಒಟ್ಟು 480 ಕಿಲೋಮೀಟರ್ ಹಾಗೂ ಆಂಧ್ರ ಪ್ರದೇಶದಲ್ಲಿ ಒಟ್ಟು ಟೋಟಲ್ ಆಗಿ 1337 ಕಿಲೋಮೀಟರ್ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಮಹಾಬಲೇಶ್ವರದ ಪಂಚಗಂಗಾ ದೇವಾಲಯದಲ್ಲಿರುವಂತಹ ಗೋಮುಖಗಳಲ್ಲಿ ಕೃಷ್ಣ, ಕೊಯ್ನಾ, ವೆನ್ನಾ, ಸಾವಿತ್ರಿ, ಗಾಯತ್ರಿ ನದಿಗಳು ಉಗಮ ಆಗತ್ತೆ. ಬಲದಂಡೆ ಉಪನದಿಗಳು ಯಾವುದು? ಕೃಷ್ಣಾ ನದಿದು ವೆನ್ನಾ, ಕೊಯ್ನಾ, ಪಂಚಗಂಗಾ, ದೂದಗಂಗಾ, ಘಟಪ್ರಭಾ, ಮಲಪ್ರಭಾ ಮತ್ತು ತುಂಗಭದ್ರಾ. ಕೃಷ್ಣಾ ನದಿಯ ಎಡದಂಡೆ ಉಪನದಿಗಳು ಯಾವುದು? ಭೀಮಾ, ದಿಂಡಿ, ಪೆದ್ದವಾಗು, ಹಳಿಯ, ಮೂಸಿ, ಪಾಲೇರು ಮತ್ತು ಮುನ್ನೇರು. ಆಲಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು, ಶ್ರೀಶೈಲಂ ಅಣೆಕಟ್ಟು, ನಾಗಾರ್ಜುನ ಸಾಗರ ಅಣೆಕಟ್ಟು ಮತ್ತು ಪ್ರಕಾಶಂ ಬ್ಯಾರೇಜ್ ಈ ಕೃಷ್ಣಾ ನದಿಗೆ ನಿರ್ಮಿಸಲಾಗಿರುವಂತಹ ಕೆಲವು ಪ್ರಮುಖ ಅಣೆಕಟ್ಟುಗಳು. 1966ರಲ್ಲಿ ಕೃಷ್ಣಾ ಜಲ ವಿವಾದ ನ್ಯಾಯಮಂಡಳಿ ಸ್ಥಾಪನೆಯಾಗಿದ್ದು, ಇದನ್ನು ಅಂತಾರಾಜ್ಯ ನದಿ ನೀರಿನ ವಿವಾದ ಕಾಯ್ದೆ 1956 ಅಡಿಯಲ್ಲಿ ಸ್ಥಾಪಿಸಲಾಗಿದೆ. ಕೃಷ್ಣಾ ಗೋದಾವರಿ ಮುಖಜ ಭೂಮಿಯನ್ನ ಭಾರತದ ಅಕ್ಕಿ ಧಾನ್ಯ ಅಂತ ಕೂಡ ಕರೆಯಲಾಗುತ್ತೆ. ಸಶಸ್ತ್ರ ಪಡೆಗಳ ಕಾಯ್ದೆಯನ್ನ ಸಂಸತ್ತು ಯಾವ ವರ್ಷದಲ್ಲಿ ಜಾರಿಗೆ ತಂದಿದೆ? ಉತ್ತರ 1958ರಲ್ಲಿ. ಕೇಂದ್ರದ ಗೃಹ ಸಚಿವಾಲಯವು ಸಶಸ್ತ್ರ ಪಡೆಗಳ ಕಾಯ್ದೆ 1958 ಅಥವಾ ಆಫ್ಸ್ಪಾ ಅನ್ನ ಮಣಿಪುರ, ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ನ ಆಯ್ದ ಪ್ರದೇಶಗಳಲ್ಲಿ 26 ಸೆಪ್ಟೆಂಬರ್ 2025ರಿಂದ ಆರಂಭಿಸಿ 6 ತಿಂಗಳ ಅವಧಿಗೆ ವಿಸ್ತಾರ ಮಾಡಿದೆ. ಈ ಕಾಯ್ದೆಯನ್ನು ಭಾರತದ ಸಂಸತ್ತು 1958ರಲ್ಲಿ ಅಂಗೀಕರಿಸಿತ್ತು. ಕಾನೂನು ಮತ್ತು ಸುವ್ಯವಸ್ಥೆಯನ್ನ ನಾಗರಿಕ ಅಧಿಕಾರಿಗಳಿಂದ ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸಾಧ್ಯವಾಗದ ತೊಂದರೆಗೊಳಗಾದ ಪ್ರದೇಶಗಳಲ್ಲಿ ದಂಗೆ ಮತ್ತು ಅಶಾಂತಿಯನ್ನು ಎದುರಿಸಲು ಹಾಗೂ ಸಾರ್ವಜನಿಕ ಸುವ್ಯವಸ್ಥೆಯನ್ನು ಕಾಪಾಡಲು ಸಶಸ್ತ್ರ ಪಡೆಗಳಿಗೆ ವಿಶೇಷ ಅಧಿಕಾರವನ್ನು ಒದಗಿಸುವುದು ಆಫ್ಸ್ಪಾದ ಮುಖ್ಯ ಉದ್ದೇಶ.
Study in India portal Bharat ಸರ್ಕಾರದ ಯಾವ ಸಚಿವಾಲಯದ ಪ್ರಮುಖ ಯೋಜನೆಯಾಗಿದೆ? ಉತ್ತರ ಶಿಕ್ಷಣ ಸಚಿವಾಲಯ. ಭಾರತದಲ್ಲಿರುವಂತಹ ಉನ್ನತ ಶಿಕ್ಷಣ ಸಂಸ್ಥೆಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನ ಮಾಡುತ್ತಿರುವಂತಹ ಎಲ್ಲ ವಿದೇಶಿ ವಿದ್ಯಾರ್ಥಿಗಳು ಸ್ಟಡಿ ಇನ್ ಇಂಡಿಯಾ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳುವುದನ್ನು ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಅಥವಾ UGC ಇತ್ತೀಚೆಗೆ ಕಡ್ಡಾಯಗೊಳಿಸಿದೆ. ಸ್ಟಡಿ ಇನ್ ಇಂಡಿಯಾ ಪೋರ್ಟಲ್ ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯದ ಪ್ರಮುಖ ಯೋಜನೆಯಾಗಿದ್ದು, ಭಾರತೀಯ ವಿಶ್ವವಿದ್ಯಾಲಯಗಳಿಗೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡುವಂತಹ ಗುರಿಯನ್ನು ಹೊಂದಿದೆ. ಇದು ವಿದ್ಯಾರ್ಥಿ ವೀಸಾ ಪ್ರಕ್ರಿಯೆಗಳ ಜೊತೆಗೆ ನಿಯಮಿತ ಅಲ್ಪಾವಧಿಯ ಅಥವಾ ದೀರ್ಘಾವಧಿಯ ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಕೆ ಮತ್ತು ಪ್ರವೇಶಕ್ಕಾಗಿ ಏಕಗವಾಕ್ಷಿ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತೆ. ಅಲ್ಲದೆ ಇದು ಶೈಕ್ಷಣಿಕ ಸೌಲಭ್ಯಗಳು, ಸಂಶೋಧನಾ ಬೆಂಬಲ ಮತ್ತು ಇತರೆ ಸಂಬಂಧಿತ ಸೇವೆಗಳ ಕುರಿತು ಮಾಹಿತಿಯನ್ನು ಒದಗಿಸುತ್ತೆ. ಇತ್ತೀಚೆಗೆ 10 ವರ್ಷಗಳ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿದ ಭಾರತದ ಮೊದಲ ಬಾಹ್ಯಾಕಾಶ ಖಗೋಳ ವೀಕ್ಷಣಾಲಯದ ಹೆಸರೇನು? ಉತ್ತರ ಆಸ್ಟ್ರೋಸ್ಯಾಟ್. ಭಾರತದ ಮೊದಲ ಮೀಸಲಾದ ಬಾಹ್ಯಾಕಾಶ ಖಗೋಳ ವೀಕ್ಷಣಾಲಯ ಆಸ್ಟ್ರೋಸ್ಯಾಟ್ 28 ಸೆಪ್ಟೆಂಬರ್ 2025ರಂದು 10 ವರ್ಷಗಳ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಿದೆ. ಇದನ್ನು 28 ಸೆಪ್ಟೆಂಬರ್ 2015ರಂದು ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ PSLV C-30 ಅಥವಾ Polar Satellite Launch Vehicle C-30 XL ಮೂಲಕ ಉಡಾವಣೆ ಮಾಡಲಾಗಿದೆ. ಆಸ್ಟ್ರೋಸ್ಯಾಟ್ ಬಹು ತರಂಗಾಂತರಗಳಲ್ಲಿ ವಿಶ್ವವನ್ನು ಅಧ್ಯಯನ ಮಾಡುತ್ತದೆ. ಇದನ್ನು ಇಸ್ರೋ ಮತ್ತು ಕೆನಡಾ ಮತ್ತು UKಯ ಪಾಲುದಾರರ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಜಲ ಸಂಚಯ್ ಜನಭಾಗೀದಾರಿ ಉಪಕ್ರಮವನ್ನು ಯಾವ ವರ್ಷ ಮತ್ತು ಯಾವ ಸಚಿವಾಲಯದಿಂದ ಪ್ರಾರಂಭಿಸಲಾಗಿದೆ? ಉತ್ತರ 2024ರಲ್ಲಿ ಪ್ರಾರಂಭಿಸಲಾಗಿದೆ. ಯಾವ ಸಚಿವಾಲಯ? ಜಲಶಕ್ತಿ ಸಚಿವಾಲಯ. ಇತ್ತೀಚೆಗೆ ಕರ್ನಾಟಕದ ಬೀದರ್ ಜಿಲ್ಲೆಯು ಜಲಶಕ್ತಿ ಅಭಿಯಾನ ಕ್ಯಾಚ್ the rain ಅಭಿಯಾನದ ಅಡಿಯಲ್ಲಿ ತನ್ನ ಅತ್ಯುತ್ತಮ ಕಾರ್ಯಕ್ಷಮತೆಗಾಗಿ ಜಲ ಸಂಚಯ್ ಜನಭಾಗೀದಾರಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಜಲ ಸಂಚಯ್ ಜನಭಾಗೀದಾರಿ ಉಪಕ್ರಮವನ್ನು 2024ರಲ್ಲಿ ಜಲಶಕ್ತಿ ಸಚಿವಾಲಯವು ಪ್ರಾರಂಭಿಸಿದೆ. ಇದರ ಮುಖ್ಯ ಗುರಿ ಏನಂದ್ರೆ ಮಳೆ ನೀರಿನ ಕೊಯ್ಲು, ಅಂತರ್ಜಲ ಮರುಪೂರಣ, ಬೋರ್ವೆಲ್ ಮರುಪೂರಣ ಇವುಗಳ ಮೂಲಕ ನೀರಿನ ಮಟ್ಟವನ್ನು, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವುದು. ಈ ಉಪಕ್ರಮವು ಸಂಪೂರ್ಣ ಸಮಾಜ ಮತ್ತು ಸಂಪೂರ್ಣ ಸರ್ಕಾರ ಎಂಬ ಸಮಗ್ರ ವಿಧಾನವನ್ನು ಬಳಸಿಕೊಂಡು ಪ್ರತಿ ಹನಿ ನೀರನ್ನು ಸಂರಕ್ಷಣೆ ಮಾಡುವಂತಹ ಉದ್ದೇಶವನ್ನು ಹೊಂದಿದೆ. ಇತ್ತೀಚೆಗೆ ನಡೆದಿರುವಂತಹ ವರ್ಲ್ಡ್ ಫುಡ್ ಇಂಡಿಯಾ 2025 ಕಾರ್ಯಕ್ರಮದಲ್ಲಿ ಬ್ರಿಕ್ಸ್ ಧಾನ್ಯ ವಿನಿಮಯ ಕೇಂದ್ರ ಸ್ಥಾಪನೆಯ ಕುರಿತು ಯಾವ ದೇಶ ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ? ಉತ್ತರ ರಷ್ಯಾ ದೇಶ. ಕೃಷಿ ವ್ಯಾಪಾರ ಸಂಬಂಧಗಳನ್ನು ಬಲಪಡಿಸುವ ನಿಟ್ಟಿನಲ್ಲಿ ಪ್ರಧಾನಿ ಮೋದಿಯವರು ವರ್ಲ್ಡ್ ಫುಡ್ ಇಂಡಿಯಾ 2025ರ ಸಂದರ್ಭದಲ್ಲಿ ರಷ್ಯಾದ ಉಪಪ್ರಧಾನಿ ಮತ್ತು ಕೃಷಿ ಸಚಿವ ಡಿಮಿಟ್ರಿ ಪತ್ರುಶೇವ್ ಅವರೊಂದಿಗೆ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಈ ಮಾತುಕತೆಯಲ್ಲಿ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳ ನಡುವೆ ಕೃಷಿ ವ್ಯಾಪಾರವನ್ನು ಹೆಚ್ಚಿಸಲು ಬ್ರಿಕ್ಸ್ ಧಾನ್ಯ ವಿನಿಮಯ ಕೇಂದ್ರವನ್ನು ರಚಿಸುವಂತಹ ಪ್ರಸ್ತಾವನೆಯನ್ನ ರಷ್ಯಾ ಮುಂದಿಟ್ಟಿದೆ.
ಈ ವಿನಿಮಯ ಕೇಂದ್ರವು ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳಾಗಿರುವಂತಹ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ದೇಶಗಳ ನಡುವಿನ ವ್ಯಾಪಾರ ಸಂಬಂಧಗಳನ್ನು ಬಲಪಡಿಸುವ ಗುರಿಯನ್ನು ಹೊಂದಿದೆ. ಇದರ ಮುಖ್ಯ ಉದ್ದೇಶ ಸುಗಮ ಕೃಷಿ ವ್ಯಾಪಾರ ಹರಿವನ್ನು ಸುಗಮಗೊಳಿಸುವುದು, ಬೆಲೆ ಆವಿಷ್ಕಾರವನ್ನು ಸಕ್ರಿಯಗೊಳಿಸುವುದು ಹಾಗೂ ಅತ್ಯಂತ ಮುಖ್ಯವಾಗಿ ಪಾಶ್ಚಿಮಾತ್ಯ ಪ್ರಾಬಲ್ಯದ ಸರಕು ಮಾರುಕಟ್ಟೆಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವುದಾಗಿದೆ. ಗೋಧಿ, ಅಕ್ಕಿ ಮತ್ತು ಇತರೆ ಪ್ರಧಾನ ಕೃಷಿ ಉತ್ಪನ್ನಗಳ ಸ್ಥಿರ ಪೂರೈಕೆಯನ್ನು ಖಚಿತಪಡಿಸಿಕೊಳ್ಳುವ ಮೂಲಕ ಈ ವೇದಿಕೆ ಆಹಾರದ ಭದ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇತ್ತೀಚೆಗೆ ನೈಸರ್ಗಿಕ ಅನಿಲ ಸಂಪನ್ಮೂಲಗಳನ್ನು ಎಲ್ಲಿ ಕಂಡುಹಿಡಿಯಲಾಗಿದೆ? ಉತ್ತರ ಅಂಡಮಾನ್ ದ್ವೀಪ. ಕೇಂದ್ರದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯವು ಇತ್ತೀಚೆಗೆ ಅಂಡಮಾನ್ ದ್ವೀಪದಲ್ಲಿ ನೈಸರ್ಗಿಕ ಅನಿಲದ ಮಹತ್ವದ ನಿಕ್ಷೇಪಗಳನ್ನು ಕಂಡುಹಿಡಿದಿರುವುದನ್ನು ದೃಢಪಡಿಸಿದೆ. ಇದು ಭಾರತದ ಇಂಧನ ಸ್ವಾವಲಂಬನೆಯ ದೃಷ್ಟಿಯಿಂದ ಪ್ರಮುಖವಾಗಿದೆ. ಅಂಡಮಾನ್ ಸಮುದ್ರವು ಈಶಾನ್ಯ ಹಿಂದೂ ಮಹಾಸಾಗರದಲ್ಲಿರುವ ಅರೆ ಸುತ್ತುವರಿದ ಉಪಸಮುದ್ರವಾಗಿದ್ದು, ಪಶ್ಚಿಮಕ್ಕೆ ಬಂಗಾಳ ಕೊಲ್ಲಿ ಮತ್ತು ಪೂರ್ವಕ್ಕೆ ಮಲಕಾ ಜಲಸಂಧಿಯಿಂದ ಸುತ್ತುವರೆದಿದೆ. ಇದು ಭೂವೈಜ್ಞಾನಿಕವಾಗಿ ಭಾರತೀಯ ಪ್ಲೇಟ್ ಮತ್ತು ಯುರೇಷಿಯನ್ ಪ್ಲೇಟ್ ನಡುವಿನ ಸಕ್ರಿಯ ಟೆಕ್ಟೋನಿಕ್ ಗಡಿಯನ್ನ ಒಳಗೊಂಡಿದೆ. ಇತ್ತೀಚೆಗೆ ವಿಶ್ವದ ಮೊದಲ ಕೃತಕ ವೈರಸ್ ಅನ್ನು ಸೃಷ್ಟಿಸಿರುವ ಸ್ಟ್ಯಾನ್ಫರ್ಡ್ ವಿಶ್ವವಿದ್ಯಾನಿಲಯದ ಒಂದು ಸ್ಟ್ಯಾನ್ಫರ್ಡ್ ವಿಜ್ಞಾನಿಗಳ ತಂಡದ ನೇತೃತ್ವ ವಹಿಸಿದ್ದವರು ಯಾರು? ಉತ್ತರ ಡಾಕ್ಟರ್ ಜೆ ಕ್ರೇಗ್ ವೆಂಟರ್. ಜೈವಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮಹತ್ವದ ಮೈಲಿಗಲ್ಲಾಗಿ ಡಾಕ್ಟರ್ ಜೆ ಕ್ರೇಗ್ ವೆಂಟರ್ ನೇತೃತ್ವದ ವಿಜ್ಞಾನಿಗಳ ತಂಡವು ವಿಶ್ವದ ಮೊದಲ ಕೃತಕ MV virus ಅಥವಾ ಸಂಶ್ಲೇಷಿತ ಜೀವಿಯನ್ನ ಯಶಸ್ವಿಯಾಗಿ ಸೃಷ್ಟಿ ಮಾಡಿದೆ. ಈ ಸಂಶೋಧನೆಯು 2008ರಲ್ಲಿ ಆರಂಭವಾಯಿತು. ಈ ಕೃತಕ ವೈರಸ್ ಅನ್ನ ಬ್ಯಾಕ್ಟೀರಿಯಾದ ಮೇಲೆ ದಾಳಿ ಮಾಡುವ 5X174 ಎಂಬ ನೈಸರ್ಗಿಕ ವೈರಸ್ನ ಜೆನೆಟಿಕ್ ಕೋಡ್ ಅನ್ನು ಬಳಸಿಕೊಂಡು ಇದನ್ನು ಸಂಪೂರ್ಣವಾಗಿ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದ ನೆರವಿನೊಂದಿಗೆ ಸಿದ್ಧಪಡಿಸಲಾಗಿದೆ. ಈ ಸಂಶ್ಲೇಷಿತ ವೈರಸ್ ಸೃಷ್ಟಿಯ ಪ್ರಮುಖ ಉದ್ದೇಶ ಏನಂದ್ರೆ, ಔಷಧಗಳಿಗೆ ಪ್ರತಿರೋಧಕತೆ ತೋರುತ್ತಿರುವಂತಹ ರೋಗಗಳನ್ನು ನಿಗ್ರಹಿಸಲು ಮತ್ತು ಸಾಂಕ್ರಾಮಿಕ ರೋಗಗಳಿಗೆ ಪರಿಣಾಮಕಾರಿ ಲಸಿಕೆಗಳನ್ನು ವೇಗವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವುದಾಗಿದೆ. ಕೃತಕವಾಗಿ ಜೀವಿಗಳನ್ನು ರೂಪಿಸುವ ಈ ಸಾಮರ್ಥ್ಯವು ವೈದ್ಯಕೀಯ ಮತ್ತು ಜೈವಿಕ ಉದ್ಯಮಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆ ತರುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ವಿಶ್ವದಲ್ಲಿ ಅತ್ಯಂತ ಎತ್ತರದ ಸೇತುವೆ ಎಂದು ಗುರುತಿಸಲ್ಪಟ್ಟಿರುವ ಚೀನಾದ ಹುಜಿಯಾಂಗ್ ಸೇತುವೆಯ ಎತ್ತರ ಎಷ್ಟು? ಉತ್ತರ 625 ಮೀಟರ್. ಚೀನಾದ ಮಹತ್ವಾಕಾಂಕ್ಷೆಯ ಹುಜಿಯಾಂಗ್ ಗ್ರ್ಯಾಂಡ್ ಕ್ಯಾನ್ಯನ್ ಸೇತುವೆಯು 2025ರ ಸೆಪ್ಟೆಂಬರ್ 29ರಂದು ಲೋಕಾರ್ಪಣೆ ಆಗುವ ಮೂಲಕ ವಿಶ್ವದ ಅತಿ ಎತ್ತರದ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಚೀನಾದ ಮಹತ್ವದ ಯೋಜನೆಯಾಗಿರುವಂತಹ ಈ ತಾಂತ್ರಿಕ ಅದ್ಭುತವನ್ನ ದಕ್ಷಿಣದ ಗೈಝೌ ಪ್ರಾಂತ್ಯದ ಹುಜಿಯಾಂಗ್ ಕಣಿವೆಗಳ ನಡುವೆ ಬಿಪ್ಪಾನ್ ನದಿಯ ಮೇಲೆ ಸಮುದ್ರ ಮಟ್ಟದಿಂದ 625 ಮೀಟರ್ ಎತ್ತರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಸೇತುವೆಯು 2890 ಮೀಟರ್ ಉದ್ದವಿದ್ದು ಸುಮಾರು 24,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೇವಲ 3 ವರ್ಷಗಳಲ್ಲಿ ಪೂರ್ಣಗೊಂಡಿದೆ.
ಇದರ ಭಾರವು ಐಫೆಲ್ ಟವರ್ಗಿಂತಲೂ 3 ಪಟ್ಟು ಅಧಿಕವಿದ್ದು, ಅತ್ಯಾಧುನಿಕ ಸಾರಿಗೆ ತಂತ್ರಜ್ಞಾನ ಬಳಸಿ ನಿರ್ಮಿಸಿರುವ ಈ ಯೋಜನೆಯ ತಾಂತ್ರಿಕ ಆವಿಷ್ಕಾರಗಳು 21 ಅಧಿಕೃತ ಪೇಟೆಂಟ್ಗಳನ್ನು ಪಡೆದುಕೊಂಡಿವೆ. ಇದು ಪ್ರಮುಖವಾಗಿ ಎರಡು ಕಣಿವೆಗಳ ನಡುವಿನ ಪ್ರಯಾಣದ ಅವಧಿಯನ್ನ ಈಗಿರುವಂತಹ 2 ಗಂಟೆಯಿಂದ ಕೇವಲ 2 ನಿಮಿಷಕ್ಕೆ ಇಳಿಸುವ ಮೂಲಕ ಆರ್ಥಿಕ ಮತ್ತು ಪ್ರಾದೇಶಿಕ ಸಂಪರ್ಕಕ್ಕೆ ಹೊಸ ಆಯಾಮವನ್ನು ನೀಡುತ್ತದೆ. ಬಿಸಿಸಿಐ 37ನೇ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದವರು ಯಾರು? ಉತ್ತರ ಮಿಥುನ್ ಮನ್ನಾಸ್. ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಥವಾ ಬಿಸಿಸಿಐ 37ನೇ ಅಧ್ಯಕ್ಷರಾಗಿ ದೆಹಲಿ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮಿಥುನ್ ಮನ್ನಾಸ್ 2025ರಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಬಿಸಿಸಿಐನ ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಆಯ್ಕೆಯಾಗಿರುವ ಪ್ರಥಮ ದರ್ಜೆ ಕ್ರಿಕೆಟಿಗರ ಪಟ್ಟಿಯಲ್ಲಿ ಮಿಥುನ್ ಅವರು ಸೌರವ್ ಗಂಗೂಲಿ ಮತ್ತು ರೋಜರ್ ಬಿನ್ನಿ ನಂತರ ಮೂರನೇ ಸ್ಥಾನದಲ್ಲಿದ್ದಾರೆ. ಇದೇ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷರಾಗಿದ್ದಂತಹ ಮಾಜಿ ಕ್ರಿಕೆಟಿಗ ರಘುರಾಮ್ ಭಟ್ ಅವರನ್ನ ಬಿಸಿಸಿಐನ ಖಜಾಂಚಿಯಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. 2025ರ ಸೆಪ್ಟೆಂಬರ್ಗೆ ಭಾರತವು ಹೊಂದಿರುವ ಒಟ್ಟು ರಾಮ್ಸಾರ್ ತಾಣಗಳ ಸಂಖ್ಯೆ ಎಷ್ಟು ಹಾಗೂ ಜಾಗತಿಕವಾಗಿ ಭಾರತವು ಯಾವ ಸ್ಥಾನದಲ್ಲಿದೆ? ಉತ್ತರ ಒಟ್ಟು 93 ತಾಣಗಳಿವೆ. ವಿಶ್ವದಲ್ಲಿ ಮೂರನೇ ಸ್ಥಾನದಲ್ಲಿ ಭಾರತ ಇದೆ. ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶಗಳ ರಾಮ್ಸಾರ್ ಸಮಾವೇಶ ತಾಣಗಳ ಪಟ್ಟಿಗೆ ಇತ್ತೀಚೆಗೆ ಬಿಹಾರದ ಎರಡು ಹೊಸ ಜೌಗು ಪ್ರದೇಶಗಳು ಸೇರ್ಪಡೆಗೊಂಡಿವೆ. ಇವುಗಳು ಬಕ್ಸಾರ್ ಜಿಲ್ಲೆಯ ಗೋಕುಲ್ ಜಲಾಶಯ ಮತ್ತು ಪಶ್ಚಿಮ ಚಂಪಾರಣ್ ಜಿಲ್ಲೆಯ ಉದಯಪುರ ಝೀಲ್. ಈ ಸೇರ್ಪಡೆಯೊಂದಿಗೆ ಬಿಹಾರವು ಈಗ ಒಟ್ಟು 5 ರಾಮ್ಸಾರ್ ತಾಣಗಳನ್ನು ಹೊಂದಿದೆ. 2025ರ ಮಾಹಿತಿ ಪ್ರಕಾರ ಭಾರತವು ಒಟ್ಟು 93 ರಾಮ್ಸಾರ್ ತಾಣಗಳನ್ನು ಹೊಂದಿದ್ದು, ಏಷ್ಯಾದಲ್ಲಿ ಅತಿ ಹೆಚ್ಚು ರಾಮ್ಸಾರ್ ತಾಣಗಳನ್ನು ಹೊಂದಿರುವಂತಹ ದೇಶ ಆಗಿದೆ. ವಿಶ್ವದಾದ್ಯಂತ ಈ ಪಟ್ಟಿಯಲ್ಲಿ UK 176 ತಾಣಗಳನ್ನು, ಮೆಕ್ಸಿಕೋ 144 ತಾಣಗಳ ನಂತರ ಭಾರತ 93 ತಾಣಗಳನ್ನು ಹೊಂದುವ ಮೂಲಕ ಮೂರನೇ ಸ್ಥಾನದಲ್ಲಿದೆ. ಗಮನಾರ್ಹವಾಗಿ ಭಾರತದಲ್ಲಿ ರಾಮ್ಸಾರ್ ತಾಣಗಳ ಸಂಖ್ಯೆ 2012ರಲ್ಲಿ ಇದ್ದ 26ರಿಂದ 2025ರ ವೇಳೆಗೆ 93ಕ್ಕೆ ಏರಿಕೆಯಾಗಿದೆ. ಈ ತಾಣಗಳು ಒಟ್ಟು 13.6 ಲಕ್ಷ ಹೆಕ್ಟೇರ್ಗಳಷ್ಟು ಪ್ರದೇಶವನ್ನು ವ್ಯಾಪಿಸಿವೆ. ಇತ್ತೀಚೆಗೆ Tipping Point to Zero: Evidence Towards a Child Marriage Free India ವರದಿಯನ್ನು ಬಿಡುಗಡೆ ಮಾಡಿರುವ ಸಂಸ್ಥೆ ಯಾವುದು? ಇದರ ಉತ್ತರ ಜಸ್ಟ್ ರೈಟ್ಸ್ ಫಾರ್ ಚಿಲ್ಡ್ರನ್. ನ್ಯೂಯಾರ್ಕ್ನಲ್ಲಿ ನಡೆದಿರುವಂತಹ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ Just Rights for Children JRFC ಸಂಸ್ಥೆಯು Tipping Point to Zero: Evidence Towards a Child Marriage Free India ಎಂಬ ವರದಿಯನ್ನು ಬಿಡುಗಡೆ ಮಾಡಿದೆ. ಈ ವರದಿಯು ಭಾರತದಲ್ಲಿ ಬಾಲ್ಯ ವಿವಾಹಗಳನ್ನು ತಡೆಗಟ್ಟುವಲ್ಲಿ ಆಗಿರುವ ಅಭೂತಪೂರ್ವ ಪ್ರಗತಿಯನ್ನು ಎತ್ತಿ ತೋರಿಸುತ್ತೆ.
ವರದಿಯ ಪ್ರಕಾರ ಹೆಣ್ಣು ಮಕ್ಕಳಲ್ಲಿ 69% ಹಾಗೂ ಗಂಡು ಮಕ್ಕಳಲ್ಲಿ 72%ದಷ್ಟು ಬಾಲ್ಯ ವಿವಾಹ ಪ್ರಕರಣಗಳು ಇಳಿಕೆಯಾಗಿವೆ. ಬಾಲ್ಯ ವಿವಾಹ ಇಳಿಕೆಯಲ್ಲಿ ಅಸ್ಸಾಂ 84%, ಮಹಾರಾಷ್ಟ್ರ ಮತ್ತು ಬಿಹಾರ 70%, ರಾಜಸ್ಥಾನ 66% ಮತ್ತು ಕರ್ನಾಟಕ 55% ಈ ರಾಜ್ಯಗಳು ಪ್ರಮುಖ ಪಾತ್ರ ವಹಿಸಿವೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯಡಿ ಬಂಧನಗಳು ಮತ್ತು ಪ್ರಥಮ ಮಾಹಿತಿ ವರದಿಗಳನ್ನು ಅಥವಾ ಎಫ್ಐಆರ್ಗಳನ್ನು ದಾಖಲಿಸುವ ಮೂಲಕ ಕಾನೂನನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಿರುವುದು ಈ ಸಾಧನೆಗೆ ಪ್ರಬಲವಾದ ತಡೆಗಟ್ಟುವಂತಹ ಅಂಶವಾಗಿದೆ. IUCN ಕೆಂಪು ಪಟ್ಟಿಯ ಪ್ರಕಾರ ಡುಗಾಂಗ್ ಪ್ರಾಣಿಯ ಪ್ರಸ್ತುತ ಸಂರಕ್ಷಣಾ ಸ್ಥಿತಿ ಏನು? ಉತ್ತರ ದುರ್ಬಲ. ಅಬುಧಾಬಿಯಲ್ಲಿ ಇತ್ತೀಚೆಗೆ ನಡೆದಿರುವಂತಹ IUCN ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ 2025ರಲ್ಲಿ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣೆ ಒಕ್ಕೂಟ ಪಾಕ್ ಕೊಲ್ಲಿಯಲ್ಲಿ ಭಾರತದ ಮೊದಲ ಡುಗಾಂಗ್ ಸಂರಕ್ಷಣಾ ಮೀಸಲು ಪ್ರದೇಶವನ್ನು ಔಪಚಾರಿಕವಾಗಿ ಗುರುತಿಸಿದೆ. ಈ ಮೀಸಲು ಪ್ರದೇಶವನ್ನು 21 ಸೆಪ್ಟೆಂಬರ್ 2022ರಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಅಡಿಯಲ್ಲಿ ಸ್ಥಾಪಿಸಲಾಗಿದ್ದು, ಇದು ಉತ್ತರ ಪಾಕ್ ಕೊಲ್ಲಿಯಲ್ಲಿ 448 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಡುಗಾಂಗ್ಗಳಿಗೆ ನಿರ್ಣಾಯಕವಾದ 12,250 ಹೆಕ್ಟೇರ್ ಸಮುದ್ರ ಹುಲ್ಲುಗಾವಲುಗಳನ್ನು ಸಂರಕ್ಷಣೆ ಮಾಡುತ್ತೆ. ಈ ಅಂತಾರಾಷ್ಟ್ರೀಯ ಮನ್ನಣೆಯು ಡುಗಾಂಗ್ಗಳ ಸಂರಕ್ಷಣಾ ಪ್ರಯತ್ನಗಳಿಗೆ ಹೆಚ್ಚಿನ ಒತ್ತು ನೀಡುವುದರ ಜೊತೆಗೆ ಭಾರತದ ಕಡಲ ಜೈವಿಕ ವೈವಿಧ್ಯದ ಸಂರಕ್ಷಣೆಯಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ಡುಗಾಂಗ್ ಬಗ್ಗೆ ನೋಡೋದಾದರೆ, ವೈಜ್ಞಾನಿಕವಾಗಿ ಡುಗಾಂಗ್ ಡುಗಾನ್ ಎಂದು ಕರೆಯಲ್ಪಡುವಂತಹ ಇವು ಭಾರತದಲ್ಲಿ ಕಂಡುಬರುವ ಏಕೈಕ ಸಸ್ಯಾಹಾರಿ ಸಮುದ್ರ ಸಸ್ತನಿಗಳಾಗಿವೆ. ಸಾಮಾನ್ಯವಾಗಿ ಸಮುದ್ರ ಹಸುಗಳು ಎಂದು ಕರೆಯಲ್ಪಡುವಂತಹ ಇವು ಸೀಲ್ ಮತ್ತು ತಿಮಿಂಗಲದ ಮಿಶ್ರಣದಂತೆ ಕಾಣುತ್ತೆ. ಭಾರತದ ಬೆಚ್ಚಗಿನ ಕರಾವಳಿ ನೀರಿನಲ್ಲಿ, ವಿಶೇಷವಾಗಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಮನ್ನಾರ್ ಕೊಲ್ಲಿ, ಪಾಕ್ ಕೊಲ್ಲಿ ಮತ್ತು ಕಚ್ ಕೊಲ್ಲಿಗಳಲ್ಲಿ ಡುಗಾಂಗ್ಗಳು ಕಂಡುಬರುತ್ತೆ. ಇವು ತಮ್ಮ ಆಹಾರಕ್ಕಾಗಿ ಸೈಮೋಡೋಸಿಯಾ, ಹ್ಯಾಲೋಫಿಲಾ, ಥಲಾಸಿಯಾ ಮತ್ತು ಹ್ಯಾಲೋಡ್ಯೂಲ್ನಂತಹ ಸಮುದ್ರ ಹುಲ್ಲಿನ ಹಾಸುಗಳನ್ನು ಅವಲಂಬಿಸಿವೆ. ಡುಗಾಂಗ್ಗಳು 70 ವರ್ಷಗಳವರೆಗೆ ಬದುಕಬಲ್ಲವು ಮತ್ತು ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣೆ ಒಕ್ಕೂಟದ ಕೆಂಪು ಪಟ್ಟಿಯಲ್ಲಿ ದುರ್ಬಲ ಪ್ರಭೇದ ಎಂದು ಇವುಗಳನ್ನು ಪಟ್ಟಿ ಮಾಡಲಾಗಿದೆ. ಓಕೆ, ಇಲ್ಲಿಗೆ ಸೆಪ್ಟೆಂಬರ್ 26ರಿಂದ 30ರವರೆಗಿನ ಕರೆಂಟ್ ಅಫೇರ್ಸ್ ಇಲ್ಲಿಗೆ ಮುಕ್ತಾಯವಾಯಿತು. ಓಕೆ, ಜನವರಿಯಿಂದ ಸೆಪ್ಟೆಂಬರ್ವರೆಗಿನ ಮಾಸಪತ್ರಿಕೆಗಳು ಯಾರಿಗಾದರೂ ಅಂಚೆ ಮೂಲಕ ಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇನ್ನು ವಿಶೇಷವಾಗಿ ಅಕ್ಟೋಬರ್ ತಿಂಗಳ ಮಾಸಪತ್ರಿಕೆಗಳು ಧಾರವಾಡದ ಸಿದ್ದೇಶ್ವರ ಬುಕ್ ಹೌಸ್, ಆಮೇಲೆ ಧಾರವಾಡದಲ್ಲಿ ಸಪ್ತಾಪುರ ಬಾವಿಯಲ್ಲಿ ನವಚೇತನ ಬುಕ್ ಸ್ಟಾಲ್, ಆಮೇಲೆ ಶ್ರೀನಗರದಲ್ಲಿ ಗಣೇಶ್ ವಾಚ್ ಸೆಂಟರ್ನಲ್ಲಿ ನಮ್ಮ ಒಂದು Smart Study Circle ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಅಲ್ಲಿ ಹೋಗಿ ಮಾಸಪತ್ರಿಕೆಗಳನ್ನು ಧಾರವಾಡದಲ್ಲಿರೋರು ಸ್ಟಾಕ್ ಖಾಲಿಯಾಗೋಕ್ಕಿಂತ ಮುಂಚೆ ಅಲ್ಲಿ ಖರೀದಿ ಮಾಡಿ. ಧನ್ಯವಾದ.